ನಮಸ್ಕಾರ, Devaraju Shivapura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ C R P, B R P, E C O ಪರೀಕ್ಷೆಗೆ ಸಂಬಂಧಪಟ್ಟಂಥ ಗಣಿತ ವಿಷಯದ ಮತ್ತೊಂದು ಪ್ರಶ್ನೆ ಪತ್ರಿಕೆಯನ್ನು ಮತ್ತೊಂದು ಪ್ರ ಪ್ರಶ್ನೆ ಪತ್ರಿಕೆಯೊಡನೆ ನಿಮ್ಮ ಮುಂದೆ ನಾನು ಬರ್ತಾ ಇದ್ದೇನೆ. ಈ ಒಂದು ವಿಡಿಯೋದ ಮೂಲಕನೂ ಕೂಡ ಏನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಮೊದಲಿಗೆ ತಾವು ಗಮನಿಸ್ತಾ ಇದ್ದೀರಿ, ಐವತ್ತಾರು ಸೆಂಟಿಮೀಟರ್ ಸುತ್ತಳತೆ ಇರುವ ಒಂದು ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತೇಳಿ. ಇದನ್ನು ಯಾವ ರೀತಿ ವಿವರಣಾತ್ಮಕವಾಗಿ ಮಾಡೋದು ಅಂತಕ್ಕಂಥದ್ದನ್ನು ನೋಡೋಣ. ನೋಡಿ, ಬಹಳ ಸರಳವಾಗಿರ್ತಕ್ಕಂಥದ್ದು. ವರ್ಗದ ಸುತ್ತಳತೆ ಐವತ್ತಾರು ಸೆಂಟಿಮೀಟರ್ ಇದೆ, ಅದರ ಒಂದು ವಿಸ್ತೀರ್ಣ ಎಷ್ಟಿದೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ. ವರ್ಗ ಅಂತ ಅಂದರೆ ಏನು, ನಾಲ್ಕು ಬಾಹುಗಳು ಕೂಡ ಸಮ ಆಗಿರುತ್ತೆ. ಸುತ್ತಳತೆ ಅಂದರೆ ಈ ನಾಲ್ಕು ಬಾಹುಗಳನ್ನು ಕೂಡಿದಾಗ ಎಷ್ಟು ಬರುತ್ತೆ, ಅದೇ ಅದರ ಸುತ್ತಳತೆ ಆಗಿರುತ್ತೆ. ನಾಲ್ಕು ಬಾಹುಗಳು ಸಮ ಇರೋದ್ರಿಂದ ಆ ಸುತ್ತಳತೆ ಡಿವೈಡೆಡ್ ಬೈ ನಾಲ್ಕು, ಯಾಕೆಂದರೆ ಬಾಹುಗಳು ನಾಲ್ಕು ಇರ್ತವೆ, ಅದರಿಂದ ನಾವು ಭಾಗ ಮಾಡ್ತೀವಿ. ಸೊ ಸುತ್ತಳತೆ ಐವತ್ತಾರು ಸೆಂಟಿಮೀಟರ್, ಅದರ ನಾಲ್ಕು ಬಾಹುಗಳು ಕೂಡ ಸಮ ಆಗಿರುತ್ತೆ. ಹಾಗಾಗಿ ನಾಲ್ಕರಿಂದ ಭಾಗ ಮಾಡ್ತೀನಿ. ನಾಲ್ಕು ಒಂದ್ಲ ನಾಲ್ಕು, ನಾಲ್ಕು ನಾಲ್ಕು ಹದಿನಾರು. ಸೊ ಒಂದು ಬಾಹುವಿನ ಅಳತೆ ನೋಡಿ, ನಾಲ್ಕು ಬಾಹುಗಳು ಸಮ ಇರುತ್ತೆ. ಇದ್ರದ್ದು ಹದಿನಾಲ್ಕು ಸೆಂಟಿಮೀಟ್ರ್, ಇದು ಹದಿನಾಲ್ಕು ಸೆಂಟಿಮೀಟ್ರ್, ಇದು ಹದಿನಾಲ್ಕು ಸೆಂಟಿಮೀಟ್ರ್, ಇದು ಹದಿನಾಲ್ಕು ಸೆಂಟಿಮೀಟ್ರು. ಹದಿನಾಲ್ಕು ಇಪ್ಪತ್ತೆಂಟು, ಹದಿನಾಲ್ಕು ನಲವತ್ತೆರಡು, ಹದಿನಾಲ್ಕು ಐವತ್ತಾರು. ಸೊ ಸುತ್ತಳತೆ ಅಂದರೆ ಈ ಒಂದು ಬಾಹುವಿನ ಅಳತೆ ನಮಗೆ ಸಿಕ್ತು. ಯಾಕೆಂದರೆ ಆ ವರ್ಗದ ವಿಸ್ತೀರ್ಣನ ಕಂಡುಹಿಡಬೇಕು ಅಂದರೆ ಬಾಹುವಿನ ಅಳತೆ ಬೇಕು. ವರ್ಗದ ವಿಸ್ತೀರ್ಣ is equal to ಬಾಹು ಇಂಟು ಬಾಹು. ಇಲ್ಲಿ ನಾವು ಆಯತದ ವಿಸ್ತೀರ್ಣದಲ್ಲಿ ಉದ್ದ ಇಂಟು ಅಗಲ ಅಂತೀವಲ್ಲ, ಇಲ್ಲಿ ಎರಡು ಬಾ ನಾಲ್ಕು ಬಾಹುಗಳ ಸಮ ಇರೋದ್ರಿಂದ ಬಾಹು ಇಂಟು ಬಾಹು ಅಂತೇಳಿ ಕರಿತೀವಿ. ವರ್ಗದ ವಿಸ್ತೀರ್ಣ is equal to ಬಾಹು ಇಂಟು ಬಾಹು. ಒಂದು ಬಾಹುವಿನ ಅಳತೆ ಹದಿನಾಲ್ಕು ಸೆಂಟಿಮೀಟ್ರು, ಮತ್ತೊಂದು ಬಾಹುವಿನ ಅಳತೆ ಹದಿನಾಲ್ಕು ಸೆಂಟಿಮೀಟ್ರು. ಹದಿನಾಲ್ಕನ್ ಹದಿನಾಲ್ಕು ಇಂಟು ಹದಿನಾಲ್ಕನ್ನು ಗುಣಿಸಿದಂಥ ಸಂದರ್ಭದಲ್ಲಿ ನಮಗೆ ನೂರ ತೊಂಬತ್ತಾರು ಚದರ ಸೆಂಟಿಮೀಟರ್ ಆ ವರ್ಗದ ವಿಸ್ತೀರ್ಣ ಬರುತ್ತೆ. ಯಾವುದು? ಐವತ್ತಾರು ಸೆಂಟಿಮೀಟರ್ ಸುತ್ತಳತೆ ಇರತಕ್ಕಂಥ ವರ್ಗದ ವಿಸ್ತೀರ್ಣ ನೂರ ತೊಂಬತ್ತಾರು ಚದರ ಸೆಂಟಿಮೀಟರ್. ನೋಡಿ, ಗಮನಿಸ್ತಾ ಇದ್ದೀರಿ, ವರ್ಗದ ವಿಸ್ತೀರ್ಣ ನೂರ ತೊಂಬತ್ತಾರು ಚದರ ಸೆನ್ ಸೆಂಟಿಮೀಟರ್, ಆಪ್ಷನ್ ಎರಡು. ಈಗ ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ. ಭಾಸ್ಕರ್ ಬಳಿ ಮುನ್ನೂರ ಹದಿನೈದು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಉದ್ದದ ತಂತಿದೆ. ಮುನ್ನೂರ ಹದಿನೈದು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಉದ್ದದ ತಂತಿದೆ. ಅವನು ತಂತಿಯನ್ನು ಇನ್ನೂರ ತೊಂಬತ್ತೈದು ಸೆಂಟಿಮೀಟರ್ ಉದ್ದ ಉದ್ದ ಇರುವ ನೂರು ತುಂಡುಗಳಂತೆ, ಇನ್ನೂರ ತೊಂಬತ್ತೈದು ಇನ್ನೂರ ತೊಂಬತ್ತೈದು ಇರೋ ರೀತಿಯಲ್ಲಿ ನೂರು ತುಂಡು ಮಾಡಿದ. ಜೊತೆಗೆ ನಾಲ್ಕನೇ ಮೂರು ಮೀಟರ್ ಅಂದರೆ ಮುಕ್ಕಾಲು ಮೀಟರ್ ಇರುವಂತೆ ಒಂದು ತುಂಡನ್ನು ಕತ್ತರಿಸಿದರೆ ಅವನ ಬಳಿ ಉಳಿಯುವ ಒಟ್ಟು ತಂತಿಯ ಉದ್ದ ಎಷ್ಟು ಅಂತೇಳಿ. ತುಂಬ ಲೆಂತಿಯಾಗಿರೋ ರೀತಿಯಲ್ಲಿ ಒಬ್ಬ ನಮಗೆ ಅನಿಸುತ್ತೆ ಲೆಕ್ಕ, ಆ್ಯಕ್ಚುಲಿ ತುಂಬ ಸರಳವಾಗಿದೆ. ಅದನ್ನು ಯಾವ ರೀತಿ ಬಿಡಿಸೋದು ಅಂತಕ್ಕಂಥದ್ದನ್ನು ನೋಡಿ. ಭಾಸ್ಕರನ ಬಳಿ ಇರ್ತಕ್ಕಂಥದ್ದು ಮುನ್ನೂರ ಭಾಸ್ಕರನ ಬಳಿ ಇರ್ತಕ್ಕಂಥದ್ದು ಮುನ್ನೂರ ಹದಿನೈದು ಬಿಂದು ಏಳು ಐದು ಮೀಟರ್.
ಒಟ್ಟು ತಂತಿಯ ಉದ್ದ ಮುನ್ನೂರ ಹದಿನೈದು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಉದ್ದ ಇದೆ. ಆ ತಂತಿಯನ್ನು ಯಾವ ರೀತಿ ಭಾಗ ಮಾಡೋದು? ಮುನ್ನೂರ ಹದಿನೈದು, ಯಾಕೆಂದರೆ ನಾವು ಮೀಟರನ್ನು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡ್ಕೋಬೇಕು. ಏಕೆಂದರೆ ನೂರು ತುಂಡುಗಳು ಮಾಡ್ತಾನೆ, ಅದೆಷ್ಟೆಷ್ಟಿಗೆ ಇನ್ನೂರ ತೊಂಬತ್ತೈದು ಇನ್ನೂರ ತೊಂಬತ್ತೈದು ಸೆಂಟಿಮೀಟ್ರಿಗೆ ನೂರು ತುಂಡುಗಳನ್ನು ಮಾಡ್ತಾನೆ. ಹಾಗಾಗಿ ಮುನ್ನೂರ ಹದಿನೈದು ಇಂಟು ನೂರು ನಾವು ಗುಣಿಸಿದಂಥ ಸಂದರ್ಭದಲ್ಲಿ ನಮಗೆ ಈ ಇಷ್ಟು ಲೆಕ್ಕ ಬರುತ್ತೆ, ಮೂವತ್ತೊಂದು ಸಾವಿರದ ಐನೂರು ಸೆಂಟಿಮೀಟ್ರ್. ಮುನ್ನೂರ ಹದಿನೈದು ಮೀಟರನ್ನು ನಾವು ಸೆಂಟಿಮೀಟ್ರಿಗೆ ಕನ್ವರ್ಟ್ ಮಾಡಿದ್ರೆ ಮೂವತ್ತೊಂದು ಸಾವಿರದ ಐನೂರು ಸೆಂಟಿಮೀಟ್ರ್ ಪ್ಲಸ್ ಎಪ್ಪತ್ತೈದು ಸೆಂಟಿಮೀಟ್ರ್, ಅಲ್ಲಿಗೆ ಮೂವತ್ತೊಂದು ಸಾವಿರದ ಐನೂರ ಎಪ್ಪತ್ತೈದು ಸೆಂಟಿಮೀಟ್ರ್ ಆಯಿತು ಒಟ್ಟು. ಮುನ್ನೂರ ಅಲ್ಲ ಮೂವತ್ತೊಂದು ಸಾವಿರದ ಐನೂರ ಎಪ್ಪತ್ತೈದು ಸೆಂಟಿಮೀಟ್ರ್ ಉದ್ದ ಇರ್ತಕ್ಕಂಥ ಒಂದು ತಂತಿ ಇದೆ. ಆ ತಂತಿಯನ್ನು ನೂರು ತುಂಡುಗಳು ಮಾಡ್ತಾನೆ. ಅದು ಒಂದೊಂದು ತುಂಡು ಇನ್ನೂರ ತೊಂಬತ್ತೈದು ಸೆಂಟಿಮೀಟ್ರ್, ಇನ್ನೂರ ತೊಂಬತ್ತೈದು ಸೆಂಟಿಮೀಟ್ರ್. ಅಲ್ಲಿಗೆ ಇನ್ನೂರ ತೊಂಬತ್ತೈದು ಇಂಟು ನೂರನ್ನು ಹಾಕಿದಾಗ ಇಪ್ಪತ್ತೊಂಬತ್ತು ಸಾವಿರದ ಐನೂರು ಸೆಂಟಿಮೀಟ್ರ್ ಆಯಿತು. ಮೂವತ್ತೊಂದು ಸಾವಿರದ ಐನೂರ ಎಪ್ಪತ್ತೈದು ಸೆಂಟಿಮೀಟ್ರಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಐನೂರು ಸೆಂಟಿಮೀಟ್ರನ್ನು ನಾವು ಕಳಿಬೇಕು. ನೋಡಿ, ಕಳೆದು ಅರ್ಥ ಆಯ್ತಾ? ಮೂವತ್ತೊಂದು ಸಾವಿರದ ಐನೂರ ಎಪ್ಪತ್ತೈದು ಸೆಂಟಿಮೀಟ್ರ್ ಉದ್ದ ಇದೆ ಟೋಟಲ್ ತಂತಿ. ಅದ್ರಾಗೆ ನೂರು ತುಂಡುಗಳು ಮಾಡ್ತಾನೆ, ಇನ್ನೂರ ತೊಂಬತ್ತೈದು ಸೆಂಟಿಮೀಟ್ರ್ ಅಂತೆ. ಅಲ್ಲಿಗೆ ಎಷ್ಟಾಗುತ್ತೆ? ಇಪ್ಪತ್ತೊಂಬತ್ತು ಸಾವಿರದ ಐನೂರು ಸೆಂಟಿಮೀಟ್ರ್. ಅಲ್ಲಿಗೆ ಉಳ್ಕೊಂಡದ್ದೆಷ್ಟು? ಎರಡು ಸಾವಿರದ ಎಪ್ಪತ್ತೈದು ಸೆಂಟಿಮೀಟ್ರು. ಅದ್ರ ಜೊತೆಗೆ ಮತ್ತೊಂದು ತುಂಡು ಮಾಡ್ದ, ಎಷ್ಟು? ನಾಲ್ಕನೇ ಮೂರು ಮೀಟ್ರ್. ನಾಲ್ಕನೇ ಮೂರು ಮೀಟ್ರ್ ಅಂದರೆ ಮುಕ್ಕಾಲು ಮೀಟ್ರು, ಎಪ್ಪತ್ತೈದು ಸೆಂಟಿಮೀಟ್ರು ಅಂತೇಳಿ, ಎಪ್ಪತ್ತೈದು ಸೆಂಟಿಮೀಟ್ರ್. ಎರಡು ಸಾವಿರದ ಎಪ್ಪತ್ತೈದರಲ್ಲಿ ಎಪ್ಪತ್ತೈದು ಸೆಂಟಿಮೀಟ್ರನ್ನು ಕ ನಾವು ಕಳೆಯೋಣ. ಹಾಗೆಷ್ಟಾಯಿತು? ಎರಡು ಸಾವಿರ ಸೆಂಟಿಮೀಟರ್ ಬಂತು. ಎರಡು ಸಾವಿರ ಸೆಂಟಿಮೀಟರ್ಗೆ, ಯಾಕೆಂದರೆ ಅಲ್ಲಿ ಆಪ್ಷನ್ ಎರಡು ಸಾವಿರ ಸೆಂಟಿಮೀಟ್ರ್ ಅಂತ ಇಲ್ಲ, ಇಪ್ಪತ್ತು ಮೀಟ್ರ್ ಮೂವತ್ತು ಮೀಟ್ರ್ ಅಂತ ಕೊಟ್ಟಾನೆ. ಹಾಗಾಗಿ ಎರಡು ಸಾವಿರ ಸೆಂಟಿಮೀಟ್ರನ್ನು ನಾವು ಮೀಟರ್ಗೆ ಕನ್ವರ್ಟ್ ಮಾಡಿದರೆ, ಯಾಕೆಂದರೆ ಒಂದು ಮೀಟರ್ is equal to ನೂರು ಸೆಂಟಿಮೀಟ್ರ್ ಇದೆ, ಎರಡು ಸೊನ್ನೆಗೆ ಎರಡು ಸೊನ್ನೆ ಹೊರಟೋಗುತ್ತೆ, ಇಪ್ಪತ್ತು ಮೀಟರ್ ಉಳ್ಕೊಳುತ್ತೆ, ಇಪ್ಪತ್ತು ಮೀಟರ್ ಉಳಿಯುತ್ತೆ. ನೋಡಿ, ಇಲ್ಲಿ ಆಪ್ಷನ್ನು ಒಂದು ವೇಳೆ ಏನಾದರೂ ಎರಡು ಸಾವಿರ ಸೆಂಟಿಮೀಟ್ರ್ ಕೊಟ್ಟದ್ದ ಅಂದರೆ ಅದನ್ನೇ ನಾವು ಬರಿಬೋದಾಯಿತು. ಅದರಲ್ಲಿ ಇಪ್ಪತ್ತು ಮೀಟ್ರ್ ಅಂತ ಕೊಟ್ಟಾನೆ, ಮೂವತ್ತು ಮೀಟ್ರು ಮೂವತ್ತು ಮೀಟರ್ ಎರಡು ಸಾವಿರದ ಎಪ್ಪತ್ತೈದು ಸೆಂಟಿಮೀಟ್ರ್ ಅಂತ ನೋಡೋದು ಸ್ವಲ್ಪ ಕನ್ಫ್ಯೂಸ್ ಮಾಡಲಿಕ್ಕೆ ಟ್ರಿಕ್ಕಿಯಾಗಿ ಕೊಟ್ಟಾನೆ. ಎರಡು ಸಾವಿರದ ಎಪ್ಪತ್ತೈದು ಬರುತ್ತೆ, ನಾವು ಮುಕ್ಕಾಲು ಸೆ ಮೀಟ್ರನ್ನ ಕಳೆದವರೆ ಎರಡು ಸಾವಿರದ ಎಪ್ಪತ್ತೈದು ಸೆಂಟಿಮೀಟ್ರೇ ಆಗುತ್ತೆ. ಹಾಗಾಗಿ ನಮ್ಮ ಉತ್ತರ ಏನಾಗುತ್ತೆ? ಇಪ್ಪತ್ತು ಮೀಟರ್ ಆಗಿರುತ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಆಯತಾಕಾರದ ಕೊಠಡಿಯ ಉದ್ದ ಇಪ್ಪತ್ತು ಮೀಟರ್ ಮತ್ತು ಅಗಲ ಹನ್ನೊಂದು ಮೀಟರ್ ಇದೆ. ಕೊಠಡಿಯ ನೆಲಕ್ಕೆ ಹಾಸಲು ಎರಡು ಮೀಟರ್ ಒಂದು ಮೀಟರ್ ಅಳತೆ ಟೈಲ್ಗಳ ಸಂಖ್ಯೆ ಎಷ್ಟು? ಉದ್ದ ಇಟ್ಟು ಅಗಲ ವಿಸ್ತೀರ್ಣ ಕಂಡುಹಿಡ್ಕಂತೀವಿ. ವಿಸ್ತೀರ್ಣ ಬಂದದ್ದನ್ನು ಈ ಟೈಲ್ಸ್ಗಳ ಸಂಖ್ಯೆಯಿಂದ ನಾವು ಭಾಗ ಮಾಡಬೇಕು. ನೋಡೋಣ. ನೋಡಿ, ಆಯತದ ಉದ್ದ ಇಪ್ಪತ್ತು ಮೀಟರ್, ಅಗಲ ಹನ್ನೊಂದು ಮೀಟರ್. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ ಇಪ್ಪತ್ತು ಇಂಟು ಹನ್ನೊಂದು ಇನ್ನೂರ ಇಪ್ಪತ್ತು ಚದರ ಮೀಟರ್. ಮೀಟ್ರಲ್ಲಿರೋದ್ರಿಂದ ಚದರ ಮೀಟರ್ ಆಗುತ್ತೆ. ಸೆಂಟಿಮೀಟ್ರ್ ಇದ್ದರೆ ಇಲ್ಲಿ ಇದು ಸೆಂಟಿಮೀಟ್ರ್ ಆಗೋದು. ಇನ್ನೂರ ಇಪ್ಪತ್ತು ಚದರ ಮೀಟ್ರ್ ಐತಿ. ನಮಗೆ ಆ ಟೈಲ್ಸ್ನ ಒಂದು ವಿಸ್ತೀರ್ಣ ಎಷ್ಟಿದೆ? ಉದ್ದ ಎರಡು ಮೀಟ್ರ್ ಇದೆ, ಅಗಲ ಒಂದು ಮೀಟ್ರ್ ಇದೆ. ಎರಡು ಇಂಟು ಒಂದು ಎರಡು ಚದರ ಸೆಂಟಿಮೀಟ್ರ್.
ಒಂದೊಂದು ಟೈಲ್ಸು ಎರಡು ಮೀಟ್ರ್ ಇಂಟು ಒಂದು ಮೀಟ್ರ್ ಅಂದರೆ ಎರಡು ಎರಡು ಚದರ ಸೆಂಟಿಮೀಟರ್ ಇದೆ. ಅಲ್ಲ, ಎರಡು ಸಾರಿ ಇಲ್ಲಿ ಸೆಂಟಿಮೀಟರ್ ಇದೆ, ಎರಡು ಮೀಟರ್, ಎರಡು ಚದರ ಮೀಟರ್ ಟೈಲ್ಸ್ನ ಉದ್ದ. ಯಾಕೆಂದರೆ ಎರಡು ಮೀಟರ್ ಉದ್ದ ಒಂದು ಮೀಟರ್ ಅಗಲ ಇರೋದ್ರಿಂದ ನಾವು ಟೈಲ್ಸ್ನ ವಿಸ್ತೀರ್ಣ ಇದು ಎರಡು ಚದರ ಮೀಟರ್ ಆಗಿದೆ. ಅಲ್ಲಿ ಒಟ್ಟು ವಿಸ್ತೀರ್ಣ ಎಷ್ಟಿದೆ? ಇನ್ನೂರಿಪ್ಪತ್ತು ಚದರ ಮೀಟರ್ ಇದೆ. ಆ ಒಂದು ವಿಸ್ತೀರ್ಣ ಇನ್ನೂರಿಪ್ಪತ್ತು ಚದರ ಮೀಟರ್ ಇದೆ. ಒಂದೊಂದು ಟೈಲ್ಸು ಎರಡು ಚದರ ಮೀಟರ್ ಬರುತ್ತೆ. ಎರಡರಿಂದ ಇನ್ನೂರಿಪ್ಪತ್ತು ಭಾಗಿರೆ ನೂರ ಹತ್ತು ನಮಗೆ ಟೈಲ್ಸ್ಗಳು ಬೇಕಾಗ್ತವೆ. ನೂರ ಹತ್ತು ಟೈಲ್ಸ್ಗಳು ನೋಡಿ, ನೂರ ಹತ್ತು ಆಪ್ಷನ್ ಎಷ್ಟಿದೆ, ನೂರ ಹತ್ತು ಟೈಲ್ಸ್ಗಳು ಬೇಕಾಗುತ್ತೆ. ನೆಕ್ಸ್ಟ್, ಕಾಶ್ಮೀರದಲ್ಲಿ ಚಳಿಗಾಲದ ಒಂದು ದಿನ ರಾತ್ರಿ ಎಂಟು ಗಂಟೆಗೆ ಎರಡು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಇದ್ದು ಮಧ್ಯರಾತ್ರಿಯವರೆಗೆ ಮೈನಸ್ ಮೂರು ಡಿಗ್ರಿ ಸೆಂಟಿಗ್ರೇಡ್ ಆದರೆ ಉಷ್ಣತೆಯಲ್ಲಾದ ಇಳಿಕೆ. ನೋಡಿ, ಮೈನಸ್ ಮೂರು ಡಿಗ್ರಿ, ಇದು ಮಾಮೂಲಿ ಪ್ಲಸ್ ಎರಡು ಡಿಗ್ರಿ, ಪ್ಲಸ್ ಎರಡು ಡಿಗ್ರಿ ಸೆಂಟಿಗ್ರೇಡ್ ಇತ್ತು ರಾತ್ರಿ ಎಂಟು ಗಂಟೆಯಲ್ಲಿ. ಮಧ್ಯರಾತ್ರಿ ಹೋದಂಗೆ ಹೋದಂಗೆ ಮೈನಸ್ ಡಿಗ್ರಿ ಮೈನಸ್ ಮೂರು ಡಿಗ್ರಿ ಸೆಂಟಿಗ್ರೇಡ್ ಆಗುತ್ತೆ. ಹಾಗಾದರೆ ಉಷ್ಣತೆಯಲ್ಲಾದಂಥ ಇಳಿಕೆ ಎಷ್ಟು ಅಂತಕ್ಕಂಥದ್ದು. ನೋಡಿ, ನಾನು ಯಾವುದನ್ನು ಕೂಡ ಮ್ಯಾಥಮೆಟಿಕ್ಸ್ ಆಗಿರೋದ್ರಿಂದ ನೇರವಾಗಿ ಉತ್ತರ ಹೇಳತಕ್ಕಂಥ ಪ್ರಯತ್ನ ಮಾಡಿಲ್ಲ, ಸ್ವಲ್ಪ ಮ್ಯಾಥಮೆಟಿಕಲ್ ವೇನಲ್ಲೇ ಕೂಡ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿ ತೋರಿಸ್ತಿದ್ದೇನೆ. ಯಾಕೆಂದರೆ ಇದೇ ಥರದ ಬೇರೆ ಲೆಕ್ಕಗಳು ಬಂದಂಥ ಸಂದರ್ಭದಲ್ಲಿ ಕೂಡ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ. ಉಷ್ಣತೆಯಲ್ಲಿ ಆದ ಇಳಿಕೆ is equal to ಆರಂಭಿಕ ಉಷ್ಣತೆ ಮೈನಸ್ ಅಂತಿಮ ಉಷ್ಣತೆ, ಈ ಫಾರ್ಮುಲಾ ಬರ್ಕಂತೀವಿ. ಉಷ್ಣತೆಯಲ್ಲಾದ ಇಳಿಕೆ is equal to ಆರಂಭಿಕ ಉಷ್ಣತೆ ಮೈನಸ್ ಅಂತಿಮ ಉಷ್ಣತೆ. ಆರಂಭಿಕ ಉಷ್ಣತೆ ಎಷ್ಟಿತ್ತು? ಪ್ಲಸ್ ಎರಡು ಡಿಗ್ರಿ ಸೆಂಟಿಗ್ರೇಡ್ ಇತ್ತು ರಾತ್ರಿ ಎಂಟು ಗಂಟೆಯಲ್ಲಿ, ಮೈನಸ್ ಈ ಮೈನಸನ್ನು ಇಲ್ಲಿ ಬರ್ಕೊಂಡು ಅಂತಿಮ ಉಷ್ಣತೆ ಎಷ್ಟಾಯಿತು? ಮೈನಸ್ ಮೂರು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಬರ್ಕೊಳ ತಿಳ್ಕೊಳ್ಳಿ. ಆರಂಭಿಕ ಉಷ್ಣತೆ ಪ್ಲಸ್ ಎರಡು ಡಿಗ್ರಿ ಸೆಂಟಿಗ್ರೇಡ್ ಇತ್ತು, ಈ ಸೂತ್ರದ ಪ್ರಕಾರ ಇಲ್ಲಿ ಮೈನಸ್ ಇದೆ, ಈ ಮೈನಸನ್ನು ಬರ್ಕಂಡೆ. ಅಂತಿಮ ಉಷ್ಣತೆ ಎಷ್ಟಿತ್ತು? ಮೈನಸ್ ಮೂರು ಡಿಗ್ರಿ ಸೆಂಟಿಗ್ರೇಡ್ ಆಯಿತು. ಈಗ ಸರಳ ರೂಪಕ್ಕೆ ತಂದಾಗ ಎರಡು degree centigrade minus into minus plus ಆಯಿತು ಮೂರು ಡಿಗ್ರಿ ಸೆಂಟಿಗ್ರೇಡ್. ಇದು ಪ್ಲಸ್ ಎರಡು ಡಿಗ್ರಿ ಪ್ಲಸ್ ಎರಡು ಪ್ಲಸ್ ಮೂರು ಆಗಿರೋದ್ರಿಂದ ಎರಡನ್ನು ಕೂಡ್ತೀವಿ, ಪ್ಲಸ್ ಐದು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ. ಆ ಉಷ್ಣತೆಯಲ್ಲಾದಂಥ ಇಳಿಕೆ ಎಷ್ಟಪ್ಪ ಅಂದರೆ ಐದು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಇಳಿಕೆ ಆಯಿತು ಆ ದಿನ ರಾತ್ರಿ. ನೋಡಿ, ಆಪ್ಷನ್ ಇಲ್ಲಿ ಕೊಟ್ಟಿದ್ದಾನೆ, ಮೈನಸ್ ಐದು ಡಿಗ್ರಿನೂ ಕೊಟ್ಟಾನೆ, ಪ್ಲಸ್ ಐದು ಡಿಗ್ರಿನೂ ಕೊಟ್ಟಾನೆ. ಆಗ ಆಪ್ಷನ್ ನಮ್ಮದು ಐದು ಡಿಗ್ರಿ ಸೆಂಟಿಗ್ರೇಡ್ ಪ್ಲಸ್ ಐದು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ. ಒಂದು ತರಗತಿಯಲ್ಲಿರೋ ವಿದ್ಯಾರ್ಥಿಗಳನ್ನು ಪ್ರತಿ ತಂಡದಲ್ಲಿ ನಾಲ್ಕು ಅಥವಾ ಐದು ಅಥವಾ ಒಂಬತ್ತು ಅಥವಾ ಹನ್ನೆರಡು ವಿದ್ಯಾರ್ಥಿಗಳಂತೆ ತಂಡ ರಚಿಸಿದರು. ಕೊನೆಯಲ್ಲಿ ಮೂರು ವಿದ್ಯಾರ್ಥಿಗಳು ಉಳಿಯುತ್ತಾರೆ. ಹಾಗಾದರೆ ತರಗತಿಯಲ್ಲಿರುವ ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟು?
ನೀವು ನಾಲ್ಕರಂಗೆ ಮಾಡು, ಐದರಂಗೆ ಮಾಡು, ಒಂಬತ್ತರಂಗೆ ಮಾಡು, ಹನ್ನೆರಡರಂಗೆ ಮಾಡು, ಹೆಂಗೆ ಮಾಡಿದ್ರು ತಂಡಗಳನ್ನು ಕೊನೆಯಲ್ಲಿ ಮೂರು ವಿದ್ಯಾರ್ಥಿಗಳು ಉಳಿತಲೇ ಇದ್ದಾರೆ. ಹಾಗಾದರೆ ಒಟ್ಟು ವಿದ್ಯಾರ್ಥಿಗಳು ಎಷ್ಟಿದ್ದಾರೆ ಅಂತಕ್ಕಂಥದ್ದು ನೋಡಿ. ತರಗತಿಯಲ್ಲಿ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ನಮಗೆ ಗೊತ್ತಿಲ್ಲ. ನಾವು ಅದಕ್ಕಾಗಿ ಏನು ಮಾಡಿದ್ದೀವಿ, ಅದನ್ನು ಎಕ್ಸ್ ಅಂತ ಇಟ್ಕೊಂಡಿದ್ದೀವಿ. ನಾಲ್ಕು, ಐದು, ಒಂಬತ್ತು ಅಥವಾ ಹನ್ನೆರಡರಿಂದ ಭಾಗಿಸಿದಾಗ ಶೇಷ ಮೂರು ಉಳಿಯುತ್ತದೆ. ಅದರರ್ಥ ಏನು, ಒಟ್ಟು ವಿದ್ಯಾರ್ಥಿಗಳನ್ನು ನಾಲ್ಕು ನಾಲ್ಕರಂತೆ ಭಾಗ ಮಾಡೋದು ಅಂದರೆ ನಾಲ್ಕರಿಂದ ಭಾಗ ಮಾಡು, ಮೂರು ಐದರಿಂದ ಮಾಡು, ಒಂಬತ್ತರಿಂದ ಮಾಡು, ಹನ್ನೆರಡರಿಂದ ಮಾಡು, ಎಷ್ಟು ಉಳಿಯುತ್ತೆ, ಮೂರು ವಿದ್ಯಾರ್ಥಿಗಳು ಉಳಿತಾರೆ ಅಂದರೆ ಮೂರು ಶೇಷ ಉಳಿಯುತ್ತೆ ಅಂತ. ಅಂದರೆ ಎಕ್ಸ್ ಮೈನಸ್ ಮೂರು, ಎಕ್ಸ್ ಮೈನಸ್ ಮೂರು ಒಟ್ಟು ವಿದ್ಯಾರ್ಥಿಗಳಲ್ಲಿ ಮೂರು ಜನ ಕಳೆದ ಎಷ್ಟು ಬರುತ್ತೆ ಅಂತಕ್ಕಂಥದ್ದು. ಸೊ ಈಗ ಆ ನಾವು ನಾಲ್ಕು, ಐದು, ಒಂಬತ್ತು, ಹನ್ನೆರಡಕ್ಕೆ ಏನು ಮಾಡ್ತೀವಿ, ಲಾಸಾವನ್ನು ಕಂಡುಹಿಡಿತೀವಿ. ತಾವು ಗಮನಿಸ್ತಾ ಇದ್ದೀರಿ, ನಾಲ್ಕು, ಐದು, ಒಂಬತ್ತು, ಹನ್ನೆರಡಕ್ಕೆ ಲಾಸಾವನ್ನು ಕಂಡುಹಿಡಿತೀವಿ. ಎರಡೆರಡ ನಾಲ್ಕು, ಐದನ್ನು ಬರ್ಕಂಡೆ, ಒಂಬತ್ತು ಎರಡು ಆರ್ಲ ಹನ್ನೆರಡು, ಸಿಮ್ ಮತ್ತೆ ಎರಡರಿಂದ ಭಾಗ ಎರಡು ಒಂದು ಎರಡು, ಐದು ಒಂಬತ್ತನ್ನು ಹಾಗೆ ಬರ್ಕೊಂತೀನಿ, ಆರನ್ನು ಎರಡರಿಂದ ಭಾಗಿಸ್ತೀವಿ, ಮೂರು ಎರಡು ಮೂರಲ ಆರು, ಸೊ ಮೂರು ಅಂದ್ಲ ಮೂರು, ಉಳ್ಕೊಂಡದ್ದೆಷ್ಟು, ಎರಡು ಎರಡು ಮೂರು ಐದು ಮೂರು. ನೋಡಿ ಲಾಸ ಎಷ್ಟು ಬಂತು, ಎರಡು ಎರಡು ಇಂಟು ಎರಡು ಮೂರು ಐದು ಮೂರು ಗುಣಿಸಿದಂಥ ಸಂದರ್ಭದಲ್ಲಿ ನೂರ ಎಂಬತ್ತು ಲಾಸಹ ಬಂತು. ಈಗ ವಿದ್ಯಾರ್ಥಿಗಳ ಸಂಖ್ಯೆ ಎಕ್ಸ್ ಮೈನಸ್ ಮೂರು, ಎಕ್ಸ್ ಮೈನಸ್ ಮೂರು is equal to ನೂರ ಎಂಬತ್ತು ಬಂತು. ಎಕ್ಸ್ is equal to ನೂರ ಎಂಬತ್ತು ಮೈನಸ್ ಮೂರು ಈ ಕಡೆಗೆ ಬಂದಾಗ ಏನಾಗುತ್ತೆ, ಪ್ಲಸ್ ಮೂರು ಆಗುತ್ತೆ. ಎಕ್ಸ್ is equal to ನೂರ ಎಂಬತ್ತ್ಮೂರು ಅಂದರೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನೂರ ಎಂಬತ್ತ್ಮೂರು ಇದೆ. ಸರಿ, ನಾವು ಇದನ್ನು ಒಂದು ತಾಳೆ ನೋಡೋಣ, ಮಾಡಿರ್ತಾ ಬಂದಿರತಕ್ಕಂಥ ಉತ್ತರ ಸರಿನಾ ಅಂತೇಳಿ. ನೂರ ಎಂಬತ್ತ್ಮೂರು ಅವನು ಏನು ಹೇಳಿದಾನೆ, ಆ ಒಟ್ಟು ವಿದ್ಯಾರ್ಥಿಗಳ ನಾಲ್ಕರಿಂದ ಬಾಕ್ಸು ಮೂರು ಉಳ್ಕೊಳುತ್ತೆ, ಐದರಿಂದ ಮಾಡು ಬಾಕ್ಸು ಮೂರು ಉಳ್ಕೊಳುತ್ತೆ, ಒಂಬತ್ತರಿಂದ ಬಾಕ್ಸು ಹನ್ನೆರಡರಿಂದ ಬಾಕ್ಸು ಮೂರು ಉಳ್ಕೊಳುತ್ತೆ ಅಂತೇಳಿ. ಸೊ ನಾಲ್ಕರಿಂದ ನೂರ ಎಂಬತ್ತ್ಮೂರನ್ನು ಭಾಗಿಸಿದಾಗ ನಲವತ್ತೈದು ಬರುತ್ತೆ, ಮೂರು ಶೇಷ. ಐದರಿಂದ ನೂರ ಎಂಬತ್ತ್ಮೂರು ಭಾಗಿಸಿದಾಗ ಮೂವತ್ತಾರು ಬರುತ್ತೆ, ಶೇಷ ಉಳಿಯುತ್ತೆ. ಒಂಬತ್ತರಿಂದ ಬಾಕ್ಸು ಶೇಷ ಉಳಿಯುತ್ತೆ, ಹನ್ನೆರಡರಿಂದ ಬಾಕ್ಸು ಶೇಷ ಉಳಿಯುತ್ತೆ. ಅಂದರೆ ನಾಲ್ಕು ನಾಲ್ಕರಂತೆ ವಿದ್ಯಾರ್ಥಿಗಳು ಮಾಡಿದಾಗ ನಲವತ್ತೈದು ತಂಡಗಳಾಗ್ತವೆ, ಮೂರು ಜನ ಉಳ್ಕೊಂತಾರೆ. ಐದು ಮೂವತ್ತಾರು ತಂಡ ಆಗ್ತವೆ, ಮೂರು ಉಳ್ಕೊಂತಾರೆ. ಇಪ್ಪತ್ತು ತಂಡ ಆಗ್ತವೆ, ಮೂರು ಜನ ಉಳ್ಕೊಂತಾರೆ. ಹದಿನೈದು ತಂಡ ಆಗ್ತವೆ, ಮೂರು ಜನ ಉಳ್ಕೊಂತಾರೆ. ಸೊ ನಾವು ಮಾಡಿರ್ತಕ್ಕಂಥ ಉತ್ತರ ಸರಿಯಾಗಿದೆ. ಹಾಗಾಗಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಎಷ್ಟಿದ್ರು ನೂರ ಎಂಬತ್ತ ನೂರ ಎಂಬತ್ತು ಮೂರು. ನೋಡಿ, ಈ ಥರದ ಲೆಕ್ಕಗಳನ್ನು ಬೇರೆ ಬೇರೆ ವಿಧಾನಗಳಲ್ಲಿಯೂ ಕೂಡ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನೆಕ್ಸ್ಟು ಇಪ್ಪತ್ತಾರು, ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು, ಶ್ರುತಿಯ ಈಗಿನ ವಯಸ್ಸು ಎಕ್ಸ್ ವರ್ಷಗಳು. ಶ್ರುತಿಯ ಅಜ್ಜನ ವಯಸ್ಸು ಅವಳ ವಯಸ್ಸಿನ ಆರರಷ್ಟಿದೆ. ಅವಳ ವಯಸ್ಸಿನ ಆರರಷ್ಟಿದೆ ಅಂದರೆ ಆರು ಎಕ್ಸ್. ಶ್ರುತಿಯ ವಯಸ್ಸು ಎಕ್ಸ್, ಅಜ್ಜನ ವಯಸ್ಸು ಶ್ರುತಿಯ ವಯಸ್ಸಿನ ಆರರಷ್ಟು ಅಂದರೆ ಆರು ಎಕ್ಸ್. ಅಜ್ಜಿಯ ವಯಸ್ಸು ಅಜ್ಜನ ವಯಸ್ಸಿಗಿಂತ ಎರಡು ವರ್ಷ ಕಡಿಮೆ. ಅಜ್ಜನ ವಯಸ್ಸೆಷ್ಟು? ಆರು ಎಕ್ಸ್.
ಅರ್ಥ ಆಯ್ತಾ? ಆರು ಎಕ್ಸ್, ಅಜ್ಜನ ವಯಸ್ಸು ಆರು ಎಕ್ಸ್, ಅಜ್ಜನ ವಯಸ್ಸಿಗಿಂತ ಎರಡು ವರ್ಷ ಕಡಿಮೆ ಮೈನಸ್ ಟು, ಆರು ಎಕ್ಸ್ ಮೈನಸ್ ಟು ಯಾವುದು? ಹಾಂ, ಆಪ್ಷನ್ ಒಂದು. ಅರ್ಥ ಆಯ್ತಾ? ಶ್ರುತಿಯ ವಯಸ್ಸು ಎಕ್ಸ್, ಅಜ್ಜನ ವಯಸ್ಸು ಶ್ರುತಿಯ ವಯಸ್ಸಿಗಿಂತ ಆರರಷ್ಟು ಅಂದರೆ ಆರು ಎಕ್ಸ್, ಅಜ್ಜಿಯ ವಯಸ್ಸು ಆ ಅಜ್ಜನ ವಯಸ್ಸಿಗಿಂತ ಎರಡು ವರ್ಷ ಕಡಿಮೆ ಅಂದರೆ ಆರು ಎಕ್ಸ್ ಮೈನಸ್ ಎರಡು. ನೆಕ್ಸ್ಟ್ ಹ್ಞೂ ಇಪ್ಪತ್ತೇಳು, ಪ್ರಶ್ನೆ ಸಂಖ್ಯೆ ಇಪ್ಪತ್ತೇಳನ್ನು ನೋಡ್ತಾ ಹೋಗೋಣ. ಇದರಲ್ಲಿಯೂ ಕೂಡ ಆಯತದ ಅಗಲ ಬಿ ಯನ್ನು ಅರ್ಧಿಸಿ, ಆಯತದ ಅಗಲ ಬಿ ಯನ್ನು ಅರ್ಧಿಸಿ ಉದ್ದ ಎಲ್ಲನ್ನು ಅಗಲ ಇದು ಅಗಲ ಬಿ ಯನ್ನು ಅರ್ಧಿಸಿ ಉದ್ದ ಎಲ್ಲನ್ನು ದ್ವಿಗುಣಗೊಳಿಸಿದಾಗ ಆಯತದ ವಿಸ್ತೀರ್ಣ ಎಷ್ಟು ಅಂತ ಅವನು ಹೇಳಿ ಕೊಟ್ಟಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇದು ಒಂದು ಆಯತ ಅಂತ ತಿಳ್ಕೊಂಡ್ರೆ ಆಯತದ ಅಗಲವನ್ನು ಅರ್ಧಿಸಿ, ಆಯತದ ಅರ್ಧನ ಕಟ್ ಮಾಡು, ಕಟ್ ಮಾಡಿ ಈ ಉದ್ದವನ್ನು ಇದಿದೆಯಲ್ಲ ಇದನ್ನು ದ್ವಿಗುಣಗೊಳಿಸ್ತಾ, ಇದೇ ಇದೇ ಎಷ್ಟಿದೆ ಎಲ್ಲದ್ರೆ ಮತ್ತೊಂದು ಎಲ್ಲನ್ನು ಮಾಡ್ತಕ್ಕಂಥದ್ದು, ಎಲ್ಲನ್ನು ಮಾಡ್ತಕ್ಕಂಥ ಆಯತದ ದ್ವಿಗುಣಗೊಳಿಸಿದೆ. ಆ ಹಾಗಾದಾಗ ಆಯತದ ವಿಸ್ತೀರ್ಣ ಎಷ್ಟಾಗುತ್ತೆ ಅಂತ ಇರ್ತಕ್ಕಂಥ ಒಂದು ಆಯತ ಏನಿದೆ, ಆಯತದ ಕರೆಕ್ಟಾಗಿ ಅರ್ಧ ಕಟ್ ಮಾಡಿ ಇದನ್ನು ಎಸ್ತ್ಬಿಟ್ಟ, ಎಸ್ತ್ಬಿಟ್ಟು ಇದರ ಉದ್ದವನ್ನು ಮತ್ತೆ ದ್ವಿಗುಣಗೊಳಿಸ್ತಾನೆ ಅಂತೇಳಿ. ಸಿಂಪಲಾಗೈತೆ ನೋಡಿ, ಇದೇ ಅರ್ಧವನ್ನು ತೆಗೆದು ಇಲ್ಲಿ ಜೋಡಿಸ್ತಾ ಅಂತ ಅರ್ಥ. ಅದನ್ನು ಸ್ವಲ್ಪ ಮ್ಯಾಥಮೆಟಿಕಲ್ ವೇಯಲ್ಲಿ ನೋಡೋಣ ನೋಡಿ. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಅರ್ಥ ಆಯ್ತಾ? L into B. ಅಗಲವನ್ನು ಅರ್ಧಿಸಿದಾಗ, ಅಗಲ ಬಿಯನ್ನು ಅರ್ಧಿಸಿ ಅರ್ಧಿಸೋದು ಅಂದರೆ ಎರಡು ಭಾಗ ಮಾಡೋದು ಅಂದರೆ ಬಿ ಬೈ ಟು. ಉದ್ದವನ್ನು ದ್ವಿಗುಣಗೊಳಿಸಿದಾಗ, ಉದ್ದವನ್ನು ದ್ವಿಗುಣಗೊಳಿಸೋದಂದರೆ ಎಲ್ ಇದ್ದದನ್ನು ಎರಡು ಎಲ್ ಮಾಡೋದು. ಈಗ ಐದು ಸೆಂಟಿಮೀಟರ್ ಅಂದರೆ ಹತ್ತು ಸೆಂಟಿಮೀಟರ್ ಅದು ಮಾಡೋದು ಅಂತೇಳಿ ಅರ್ಥ. ಇದು ಆರು ಸೆಂಟಿಮೀಟ್ರ್ ಅಂದರೆ ಮೂರು ಸೆಂಟಿಮೀಟ್ರ್ ಮಾಡೋದು. ಅಗಲವನ್ನು ಅರ್ಧ ಕಟ್ ಮಾಡಿದೆ, ಉದ್ದವನ್ನು ಅದೆಷ್ಟೊತ್ತು ಮತ್ತೆ ದ್ವಿಗುಣಗೊಳಿಸಿದೆ, ಎಲ್ಲಿದ್ದದ್ದು ಎರಡು ಎಲ್ ಆಯ್ತು, ಅಗಲವನ್ನು ಬಿ ಇದ್ದದ ಬಿ ಇದ್ದದ್ದು ಬಿ ಬೈ ಟೂ ಆಯಿತು. ಸೊ ನೋಡಿ, A two is equal to ನಾವು ಮಾಡೋಣ, ಎಲ್ ಉದ್ದ ಇದ್ದದ್ದು ಎಷ್ಟು ಆಯಿತು? ಎರಡು ಎಲ್ ಆಯಿತು. ಅಗಲ ಇದ್ದದ್ದೇನಾಯಿತು? ಅರ್ಧ ಆಯಿತು. ಎರಡು L into B by two. So ಎರಡು ಎಲ್ ಅನ್ನತಕ್ಕಂಥದ್ದನ್ನು ಎರಡು ಎಲ್ ಬಿ ಅಂತ ಬರ್ಕೊಂತೀವಿ. ಎರಡು ಎಲ್ ಬಿ ಬೈ ಟು, ಈ ಎರಡಕ್ಕೆ ಎರಡು ಕ್ಯಾನ್ಸಲ್ ಆಗುತ್ತೆ, ಉಳ್ಕೊಂಡದ್ದೆಷ್ಟು? L B. L B ಅಂದರೆ ಏನು? L into B. ಮಾಮೂಲಿ ಮೊದಲೇ ಎಲ್ ಇಂಟು ಬಿ ಎರಡನೇ ಆಯತದ್ದು ಮೊದಲೇ ಎಷ್ಟಿತ್ತು? ಎಲ್ ಇಂಟು ಬಿ ಅಂದರೆ ಎಲ್ ಬಿ ಅಂತಲೇ. ಇದರ ಅರ್ಥ ಸಿಂಪಲ್, ಅದನ್ನು ನೋಡಿದ್ರೆ ಅರ್ಥ ಆಗ್ತಕ್ಕಂಥದ್ದು. ಈಗ ಈಗ ಫಾರ್ ಎಕ್ಸಾಂಪಲ್ ನಾನು ಆಗಲೇ ಹೇಳಿದ ರೀತಿಯಲ್ಲಿ ಇದಿತ್ತಲ್ಲಪ್ಪ, ಇದು ಅರ್ಧನ ಕಟ್ ಮಾಡಿದೆ, ಅರ್ಧನ ಕಟ್ ಮಾಡಿದೆ, ಅಗಲವನ್ನು ಅರ್ಧಿಸೋದಂದರೆ ಈ ಇದನ್ನು ದ್ವಿಗುಣಗೊಳಿಸಿ ಅಂದರೆ ಇದನ್ನು ಇದನ್ನು ಐತಲ್ಲ, ಇದನ್ನು ತಗೊಂಡು ಇಲ್ಲಿ ಜಾಯಿಂಟ್ ಮಾಡಿದೆ, ಅಳಿಯಲ್ಲ ಮಗಳ ಗಂಡ, ಸೊ ಸೇಮ್ ಆಯಿತು. ಹಾಗಾಗಿ ಇದನ್ನು ಮ್ಯಾಥಮೆಟಿಕಲ್ ವೇನಲ್ಲಿ ಇದು ಮಾಡಿದಂಥ ಸಂದರ್ಭದಲ್ಲಿ ಈ ರೀತಿ ಬರುತ್ತೆ ನೋಡಿ. ತಾವು ಗಮನಿಸ್ತೀರಿ, ಎಲ್ ಇಂಟು ಬಿ ಚದರ ಮಾನಗಳು, ಎಲ್ ಇಂಟು ಬಿ ಅಂದ್ರೂ ಒಂದೇ, ಎಲ್ ಬಿ ಅಂದ್ರೂ ಒಂದೇ. ಸೊ ಇದು ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್, ಒಂದು ಕೋನವು ಅದರ ಸಂಪೂರಕದ ನಾಲ್ಕು ಪಟ್ಟು ಇದ್ದರೆ ಆ ಕೋನಗಳ ಅಳತೆ ಎಷ್ಟು ನೋಡೋಣ. ಒಂದು ಕೋನ ನಮಗೆ ಗೊತ್ತಿಲ್ಲ ಎಷ್ಟು ಅಂತ, ಒಂದು ಕೋನ ಎಕ್ಸ್ ಆಗಿರಲಿ, ಅದರ ಸಂಪೂರಕ ಕೋನ ನೂರ ಎಂಬತ್ತು ಡಿಗ್ರಿ ಮೈನಸ್ ಎಕ್ಸ್ ಆಗುತ್ತೆ. ಸಂಪೂರಕ ಅಂತಂದರೆ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮವಾಗಿದ್ದರೆ ಸಂಪೂರಕ ಅಂತ ಕರಿತೀವಿ. ಎರಡು ಕೋನಗಳ ಮೊತ್ತ ತೊಂಬತ್ತು ಡಿಗ್ರಿಗೆ ಸಮವಾಗಿದ್ದರೆ ಅದನ್ನು ಪೂರಕ ಕೋನ ಅಂತೇಳಿ ಕರಿತೀವಿ. ಒಂದು ಎಕ್ಸ್ ಆಗಿದ್ರೆ ಇನ್ನೊಂದು ಆ ಎಕ್ಸ್ ಎಷ್ಟೈತೆ ಅದಕ್ಕಿಂತ ಕಡಿಮೆ ಇರಬೇಕಲ್ವ, ನೂರ ಎಂಬತ್ತಕ್ಕೆ ಸಮ ಆದಂಗೆ ನೂರ ಎಂಬತ್ತು ಡಿಗ್ರಿ ಮೈನಸ್ ಎಕ್ಸ್ ಆಗುತ್ತೆ. ಸಂಪೂರಕದ ನಾಲ್ಕು ಪಟ್ಟು, ಸಂಪೂರಕದ ನಾಲ್ಕು ಪಟ್ಟು ಇದು ಎಷ್ಟೈತಪ್ಪ ಅಂತಂದರೆ ಆ ಸಂಪೂರಕದ ನಾಲ್ಕು ಪಟ್ಟಾಗುತ್ತೆ. ಎಕ್ಸ್ is equal to ನಾಲ್ಕು ಇಂಟು ನೂರ ಎಂಬತ್ತು ಡಿಗ್ರಿ ಮೈನಸ್ ಎಕ್ಸ್ ಆಗುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಎಕ್ಸ್ನ ಬೆಲೆ. ಸೊ ನಾವೇನಾಗುತ್ತೆ, ನಾಲ್ಕರಿಂದ ಇದನ್ನು ಮಾಡ್ತೀವಿ, ನಾಲ್ಕು ಇಂಟು ನೂರ ಎಂಬತ್ತು ಏಳ್ನೂರ ಇಪ್ಪತ್ತಾಗುತ್ತೆ. ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ನಾಲ್ಕು ಇಂಟು ಎಕ್ಸ್ ನಾಲ್ಕು ಎಕ್ಸ್ ಆಗುತ್ತೆ. ಸೊ ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಎಕ್ಸ್ನ ಬೆಲೆ ಆಗುತ್ತೆ. ಹಾಗಾಗಿ ಏನಾಗುತ್ತೆ, ಈ ಮೈನಸ್ ನಾಲ್ಕು ಎಕ್ಸನ್ನು ಈ ಕಡೆ ತೆಗೆದುಕೊಂಡ ಪ್ಲಸ್ ನಾಲ್ಕು ಎಕ್ಸ್ ಆಗುತ್ತೆ, ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಎಕ್ಸ್ ಐದು ಎಕ್ಸ್ ಆಗುತ್ತೆ. ಐದು ಎಕ್ಸ್ is equal to ಏಳ್ನೂರ ಇಪ್ಪತ್ತು. ನಮಗೆ ಬೇಕಾಗಿರ್ತಕ್ಕಂಥದ್ದು ಎಕ್ಸ್ನ ಬೆಲೆ. ಹಾಗಾಗಿ X is equal to X is equal to ಏಳ್ನೂರ ಇಪ್ಪತ್ತು ಡಿವೈಡೆಡ್ ಬೈ ಐದು ಆಗುತ್ತೆ. ಐದರಿಂದ ಏಳ್ನೂರ ಇಪ್ಪತ್ತನ್ನು ಡಿವೈಡೆಡ್ ಭಾಗಿಸಿದ ಅಂಥ ಸಂದರ್ಭದಲ್ಲಿ ನೂರ ನಲವತ್ತ್ನಾಲ್ಕು ಡಿಗ್ರಿ ಬರುತ್ತೆ. ನೂರ ನಲವತ್ತ್ನಾಲ್ಕು ಡಿಗ್ರಿ ಬಂತು. ಒಂದು ಕೋನದ ಅಳತೆ ನೂರ ನಲವತ್ತ್ನಾಲ್ಕು ಡಿಗ್ರಿ ಆಗಿದೆ. ಹಾಗಾದರೆ ಅದರ ಸಂಪೂರ್ಣ ಕೋನದ ಅಳತೆ ಎಷ್ಟು? ನೂರ ಎಂಬತ್ತು ಮೈನಸ್ ಎಕ್ಸ್. ನೂರ ಎಂಬತ್ತರಲ್ಲಿ ಮೈನಸ್ ನೂರ ನಲವತ್ತ್ನಾಲ್ಕನ್ನು ಕಳೆದರೆ ಮೂವತ್ತಾರು ಬಂತು. ಇದನ್ನು ತಾಳೆ ನೋಡೋಣ. ನೂರ ನಲವತ್ತ್ನಾಲ್ಕು ಪ್ಲಸ್ ಮೂವತ್ತಾರು ನೂರ ಎಂಬತ್ತು ಡಿಗ್ರಿ ಸಮ ಆಗುತ್ತೆ. ನೂರ ಎಂಬತ್ತು ಡಿಗ್ರಿ ನೂರ ಎಂಬತ್ತು ಡಿಗ್ರಿ ಆಗುತ್ತೆ. ಇದು ಈ ಉತ್ತರ ನೋಡಿ. ಉತ್ತರ ಮೂವತ್ತಾರು ಡಿಗ್ರಿ ಮತ್ತು ನೂರ ನಲವತ್ತ್ನಾಲ್ಕು. ಒಂದು ಕೋನವು ಅದರ ಸಂಪೂರಕ ನಾಲ್ಕು ಪಟ್ಟು. ನಾನು ಆಗಲೇ ತೋರಿಸ್ತಕ್ಕಂಥದ್ದು ಮ್ಯಾಥಮೆಟಿಕ್ಸ್ ವೇ. ಸ್ವಲ್ಪ ನಾನು ಹಂಗೆ ಥಿಂಕ್ ಮಾಡ್ತೀನಿ ಅಂತಂದರೆ ಈಗ ಮೂವತ್ತೆಂಟು ಇಂಟು ನಾಲ್ಕನ್ನು ಗುಣಿಸಿದರೆ ಐವತ್ತೆರಡು ಬರುತ್ತಾ? ಬರಲ್ಲ, ಇದಾಗಲ್ಲ. ಮೂವತ್ತಾರು ಇಂಟು ನಾಲ್ಕನ್ನು ಗುಣಿಸಿದರೆ ಐವತ್ನಾಲ್ಕು ಬರುತ್ತಾ? ಬರಲ್ಲ, ಇದು ಆಗಲ್ಲ. ಇದನ್ನೊಂದು ನೋಡಿ, ಮೂವತ್ತೆಂಟು ಇಂಟು ನಾಲ್ಕು ಹಾಕಿ ಗುಣಿಸಿ, ಯಾಕೆಂದರೆ ಈ ಕೋನದ ನಾಲ್ಕು ಪಟ್ಟು ಅಂತೇಳಿ. ಸೊ ಎಂಟು ನಾಲ್ಕು ಮೂವತ್ತೆರಡಕ್ಕೆ ಎರಡು ದಶಕ ಮೂರು, ನಾಲ್ಕು ಮೂರು ಹನ್ನೆರಡು, ಮೂರು ಹದಿನೈದು, ನೂರ ಐವತ್ತ ಎರಡಾಗುತ್ತೆ. ಸೊ ಇದು ಅಲ್ಲ. ಸೊ ಹಾಗಾಗಿ ನೋಡಿ, ಇದು ಮೂವತ್ತಾರಿದೆ. ಮೂವತ್ತಾರು ಇಂಟು ನಾಲ್ಕು ಹಾಕಿ ಅಂತಂದರೆ ಈ ಕೋನದ ನಾಲ್ಕು ಪಟ್ಟು ಅಂತ ಇಲ್ಲಿ ನೇರವಾಗಿ ಇರೋದ್ರಿಂದ ಆರು ನಾಲ್ಕು ಇಪ್ಪತ್ನಾಲ್ಕು ನಾಲ್ಕು ಎರಡು, ನಾಲ್ಕು ಮೂರು ಹನ್ನೆರಡು ಎರಡು ಹದಿನಾಲ್ಕು, ನೂರ ನಲವತ್ತ್ನಾಲ್ಕು ಹಿಂಗೂ ಕೂಡ ಬರುತ್ತೆ. ಅಂದರೆ ನಮಗೆ ಏನಪ್ಪ ಅಂದರೆ ಒಂದು ಕಾನ್ಸೆಪ್ಟು ಅರ್ಥ ಆಗಿದ್ದಾಗ ಅದನ್ನು ಬೇರೆ ಬೇರೆ ವೇನಲ್ಲೂ ಕೂಡ ಮಾಡ್ಬೋದು. ಆದರೆ ಒಂದು ಫಾರ್ಮಲ್ ವೇನಲ್ಲಿ ಮಾಡ್ತಕ್ಕಂಥ ಹೇಗೆ ಅಂತೇಳಿ ತೋರಿಸಿದ್ದು, ಅದು ಅರ್ಥ ಆದಾಗ ಬೇಕಾದ್ರೆ ಈಸಿಯಾಗಿ ಈ ಥರನೂ ಕೂಡ ನಾವು ಶಾರ್ಟ್ಕಟ್ಟಲ್ಲಿ ಮಾಡ್ಬೋದು. ನೆಕ್ಸ್ಟ್, ಒಂದು ತ್ರಿಭುಜದ ಬಾಹ್ಯ ಕೋನವು ನೂರು ಡಿಗ್ರಿ ಹಾಗೂ ಅಂತರಾಭಿಮುಖ ಕೋನಗಳಲ್ಲಿನ ಒಂದು ಕೋನವು ನಲವತ್ತೈದು ಡಿಗ್ರಿ ಆದರೆ ತ್ರಿಭುಜದ ಉಳಿದ ಎರಡು ಕೋನಗಳ ಮೊತ್ತ ಕಂಡು ಹಿಡಿಯಿರಿ. ನೋಡಿ, ಒಂದು ತ್ರಿಭುಜದ ಬಾಹ್ಯ ಕೋನವು ನೂರು ಡಿಗ್ರಿ ಆದರೆ ಅದರ ಅಂತರಾಭಿಮುಖ ಕೋನಗಳಲ್ಲಿ ಒಂದು ಕೋನ ನಲವತ್ತೈದು ಡಿಗ್ರಿ ಆದರೆ ಇನ್ನೊಂದು ಕೋನದ ಅಳತೆ ಎಷ್ಟು ಅಂಥೇಳಿ ತುಂಬ ಕೆಲವೊಂದು ತುಂಬ ಸರಳವಾಗಿ ಈಸಿಯಾಗಿ ಹೇಳ್ಬೋದು. ಆದರೆ ನಾನು ನೇರವಾಗಿ ಉತ್ತರ ಹೇಳಿಬಿಟ್ರೆ ಆ ಕಾನ್ಸೆಪ್ಟ್ ಡೆವಲಪ್ ಆಗಲ್ಲ ನೋಡೋರಿಗೆ. ಇದೇ ಥರದ ಬೇರೆ ಲೆಕ್ಕ ಕೊಟ್ಟಾಗ ಸಮ ಇದಾಗುತ್ತೆ. ಸೊ ಇದು ನೂರು ಡಿಗ್ರಿ ಆದರೆ ಇವೆರಡನ್ನು ಸೇರಿಸಿದಾಗಲೂ ಕೂಡ ನೂರು ಡಿಗ್ರಿ ಆಗುತ್ತೆ. ಯಾಕೆಂದರೆ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮಾನಾಗಿರ್ತದೆ. ಅಂದರೆ ಇದು ಮತ್ತು ಇದನ್ನು ಕೂಡಿದಾಗ ಸಮ ಆಗುತ್ತೆ. ಸೊ ಇದು ನೂರು ಡಿಗ್ರಿ ಐತಿ ಅಂದರೆ ನೂರು ಡಿಗ್ರಿ ಮೈನಸ್ ನಲವತ್ತ ಐದು, ಯಾಕೆಂದರೆ ಇದು ನಲವತ್ತೈದು ಅಂತ ಕೊಟ್ಟಾನೆ, ಉಳ್ಕೊಂತಕ್ಕಂಥದ್ದು ಎಷ್ಟು? ಐವತ್ತ ಐದು ಡಿಗ್ರಿ. ಯಾಕೆಂದರೆ ಐವತ್ತೈದು ಪ್ಲಸ್ ನಲವತ್ತೈದು ತೊಂಬ ನೂರಾಗುತ್ತೆ ನೋಡಿ. ಐವತ್ತು ಪ್ಲಸ್ ನಲವತ್ತು ತೊಂಬತ್ತು, ತೊಂಬತ್ತೈದು ನೂರಾಗುತ್ತೆ. ಆದರೆ ಅದನ್ನು ಸ್ವಲ್ಪ ನಾವು ಫಾರ್ಮಲ್ ವೇನಲ್ಲಿ ಮಾಡ್ತಕ್ಕಂಥದ್ದು ಹೇಗೆ ಅಂತಕ್ಕಂಥದ್ದು ನೋಡಿದ್ದೀನಿ. ನೂರ ಎಂಬತ್ತು ಡಿಗ್ರಿ, ನೂರ ಎಂಬತ್ತು ಡಿಗ್ರಿ is equal to ಒಂದು ಕೋಟ ನಲವತ್ತೈದು ಡಿಗ್ರಿ ಪ್ಲಸ್ ಇದು ಎಂಬತ್ತು ಡಿಗ್ರಿ. ನೋಡಿ, ಇದನ್ನು ಹೆಂಗೆ ಎಂಬತ್ತು ಡಿಗ್ರಿ ಬರೆದ್ರಿ ಅಂತೇಳಿ ಕೇಳ್ಬೋದು. ಇದು ನೂರು ಡಿಗ್ರಿ ಆಗಿದ್ದಂಥ ಒಂದು ಸಂದರ್ಭದಲ್ಲಿ ಇದು ನೂರು ಡಿಗ್ರಿ ಆದರೆ ಇದು ಎಂಬತ್ತು ಡಿಗ್ರಿ ಆಗುತ್ತೆ. ಸರಳ ಯುಗ್ಮಗಳು ಸರಳ ಯುಗ್ಮಗಳು ಆ ಎರಡು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮ ಆಗುತ್ತೆ. ಇದು ನೂರು ಡಿಗ್ರಿ ಇದ್ದರೆ ಇದು ಎಂಬತ್ತು ಡಿಗ್ರಿ ಆಯಿತು, ಆಯಿತಾ. ಇದು ಮೊದಲೇ ನಲವತ್ತೈದು ಡಿಗ್ರಿ ಅಂತ ಕೊಟ್ಟವನೇ. ಸೊ ಅಲ್ಲಿಗೆ ನಮಗೆ ಎರಡು ಕೋನಗಳ ಅಳತೆ ಸಿಕ್ತು. ಮೂರು ಕೋನಗಳು, ತ್ರಿಭುಜದ ಮೂರು ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಸಮ ಇರುತ್ತೆ. ಹಾಗಾದರೆ ನಲವತ್ತೈದು ಪ್ಲಸ್ ಎಂಬತ್ತು ಇದು ಎಕ್ಸ್ ಅಂತ ಇಟ್ಕೊಂತೀವಿ. ಅರ್ಥ ಆಯ್ತಲ್ಲ? ಸೊ ಈಗ ಎಷ್ಟಾಯಿತು? ನೂರ ಎಂಬತ್ತು ಡಿಗ್ರಿ ಪ್ಲಸ್ ನಲವತ್ತೈದು ಎಂಬತ್ತನ್ನು ಕೂಡಿ ನೂರಿಪ್ಪತ್ತೈದು ಆಗುತ್ತೆ. ನೂರಿಪ್ಪತ್ತೈದು ಪ್ಲಸ್ ಎಕ್ಸ್, ನಮಗೆ ಎಕ್ಸ್ನ ಬೆಲೆ ಬೇಕಾಗಿದೆ. ನೂರಿಪ್ಪತ್ತೈದನ್ನು ಈ ಕಡೆ ತೆಗೆದುಕೊಂಡ್ರೆ ಮೈನಸ್ ನೂರಿಪ್ಪತ್ತೈದು ಆಗುತ್ತೆ. ನೂರ ಎಂಬತ್ತು ನೂರಿಪ್ಪತ್ತೈದು ಕಳೆದ್ರೆ ಐವತ್ತೈದು ಡಿಗ್ರಿ ಆಗುತ್ತೆ. ಇದೊಂದು ಫಾರ್ಮಲ್ ವೇ. ಅದರ ಹೊರತಾಗಿಯೂ ಕೂಡ ನೀವು ಇದನ್ನು ನಾನು ಆಗಲೇ ಹೇಳಿದ ರೀತಿಯಲ್ಲಿ ಇದು ಇದು ನೂರು ಡಿಗ್ರಿ ಇದ್ದರೆ ಇವೆರಡು ಸೇರಿಸಿ ನೂರು ಡಿಗ್ರಿ ಬರಬೇಕು. ಇದು ನಲವತ್ತೈದು ಐತೆ ಅಂದಮೇಲೆ ಇದು ಐವತ್ತೈದು ಡಿಗ್ರಿ ಬಂದೇ ಬರುತ್ತೆ. ನೋಡಿ, ಅವನು ಏನು ಕೇಳಿದಾನೆ? ಅಂತರಾಭಿಮುಖ ಕೋನವು ಬಾಹ್ಯ ಕೋನವು ನೂ ನೂರು ಡಿಗ್ರಿ ಆದರೆ ಅಂತರಾಭಿಮುಖ ಕೋನದಲ್ಲಿ ಒಂದು ನಲವತ್ತೈದು ಆದರೆ ಇನ್ನು ಉಳಿದಂಥ ಎರಡು ಕೋನಗಳ ಮೊತ್ತ ಕೇಳಿದ್ದಾನೆ. ಸೊ ಇದು ನಲವತ್ತೈದು, ಇದು ಐವತ್ತೈದು ಅಂತ ನಮಗೆ ಗೊತ್ತಾಯಿತು. ಈಗ ಎಂಬತ್ತು ಪ್ಲಸ್ ಐವತ್ತೈದು, ಎಂಬತ್ತು ಪ್ಲಸ್ ಐವತ್ತೈದು ಎಷ್ಟಾಗುತ್ತೆ? ನೂರ ಮೂವತ್ತೈದು ಡಿಗ್ರಿ ಆಗುತ್ತೆ. ಬಾಹ್ಯ ಕೋನದಲ್ಲಿ ಅಂತರಾಭಿಮುಖ ಕೋನದಲ್ಲಿ ಒಂದು ನಲವತ್ತೈದು ಡಿಗ್ರಿ ಆದರೆ ಇನ್ನೆರಡು ಕೋನಗಳ ಮೊತ್ತವನ್ನು ಕೇಳಿದ್ದಾನೆ. ಸೊ ಇದು ಎಂಬತ್ತು ಡಿಗ್ರಿ, ಇದು ಐವತ್ತೈದು ಡಿಗ್ರಿ, ಸೊ ನೂರ ಮೂವತ್ತೈದು ಡಿಗ್ರಿ ಆಗುತ್ತೆ.
ಗಮನಿಸ್ತಾ ಇದ್ರಿ, ಇದು ನೂರ ಮೂವತ್ತೈದು ಡಿಗ್ರಿ ಸರಿಯಾದ ಉತ್ತರ. ಸ್ನೇಹಿತರೆ, ಇದೇ ರೀತಿ ನಾವು C R P, B R P, E C O ಮತ್ತು ಇನ್ನು ಉಳಿದಂಥ ಎಲ್ಲ ಅನುಷ್ಠಾನಾಧಿಕಾರಿಗಳ ಪರೀಕ್ಷೆಗೆ ಸಂಬಂಧಪಟ್ಟಂಥ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳನ್ನು ಮಾಡ್ತಿದ್ದೀನಿ. ಈಗ ಆಲ್ರೆಡಿ ನಾನು ಇಂಗ್ಲೀಷ್ ವಿಷಯದ ವಿಡಿಯೋವನ್ನು ಕೂಡ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಇನ್ನು ಉಳಿದಂಥ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಥ ಸರಣಿ ವಿಡಿಯೋಗಳನ್ನು ಈಗ ಮಾಡ್ತಾಯಿದ್ದೀನಿ. ನೀವು ಇದುವರೆಗೂ ಕೂಡ Devaraju Shivapura ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಯಾವ ವರ್ಷದ ಕ್ವಶನ್ ಪೇಪರ್ ಯಾವ ವಿಷಯದ್ದು ನಿಮಗೆ ಬೇಕು ಅಂತಕ್ಕಂಥದ್ದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿದ್ರೆ ಆ ಥರದ ವಿಡಿಯೋವನ್ನು ನಾನು ಆದ್ಯತೆ ಮೇಲೆ ಅಪ್ಲೋಡ್ ಮಾಡುವ ಒಂದು ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.